ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳು ನಿಮ್ಗೆ ಏನಾರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಷಯ BP diet. ನಾನು ಎರಡು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ, ಹೈ BP ಮತ್ತು ಲೋ BP. So ಈಗ BP ಡಯಟಲ್ಲಿ ನಾವು ಯಾವ ಒಂದು ಪದಾರ್ಥಗಳನ್ನು ಸೇವಿಸಿದರೆ ಒಳ್ಳೆಯದು, ಯಾವ ಪದಾರ್ಥಗಳನ್ನು ಬಿಟ್ಟರೆ ಬಹಳಷ್ಟು ಒಳ್ಳೆಯದು ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ BPಗೆ ಮುಖ್ಯ ಕಾರಣ ಅಂತ ಹೇಳಿದರೆ ಎಲೆಕ್ಟ್ರೋಲೈಟ್ಸ್ ಅಂತ ನಾನಾಗಲೇ ತಿಳಿಸಿದ್ದೀನಿ. ಸೊ ಹೀಗಾಗಿ ಈ ಎಲೆಕ್ಟ್ರೋಲೈಟ್ಸನ್ನು ಇಂಬ್ಯಾಲೆನ್ಸ್ ಮಾಡುವಂತಹದ್ದು ಉಪ್ಪು. ಸೊ ಹೀಗಾಗಿ ಈ ಉಪ್ಪನ್ನು ನೀವು ಸಮ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕಾಗುತ್ತೆ. BP ಏನಾದ್ರು ಇತ್ತು ಅಂತ ಹೇಳಿದರೆ ಜಾಸ್ತಿ ಆದ್ರೂ ತೊಂದರೆ ಆಗುತ್ತೆ, ಕಡಿಮೆ ಆದ್ರೂ ತೊಂದರೆ ಆಗುತ್ತೆ. ಸೊ ಹೀಗಾಗಿ ಈ ಉಪ್ಪನ್ನು ನೀವು ಸಮ ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು. ಸಮ ಪ್ರಮಾಣ ಅಂತ ಹೇಳಿದರೆ ಏನು ಡಾಕ್ಟ್ರೇ ಅಂತ, ಊಟದಲ್ಲಿ ಹಾಕಿರ್ತಕ್ಕಂಥ ಉಪ್ಪನ್ನು ಮಾತ್ರ ಉಪಯೋಗಿಸ್ಬೇಕೇ ಹೊರತಾಗಿ ಮೇಲುಪ್ಪು ಹಾಕ್ಕೊಂಡ್ರೆ ಅದು ತೊಂದರೆಯನ್ನು ಕೊಡುತ್ತೆ ಅಂತ ನಮಗೆ ಎತ್ತಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಂದಾಯಿತು ಅಂತ ಹೇಳಿದರೆ, ಇನ್ನೂ ಒಂದು ಬಹಳ ಮುಖ್ಯವಾದ ಪದಾರ್ಥ ನಮ್ಮ ದಿನನಿತ್ಯದ ಬಳಕೆಯಲ್ಲಿ ಉಪಯೋಗಿಸ್ತಕ್ಕಂಥದ್ದು ಅಂತ ಹೇಳಿದ್ರೆ ಎಣ್ಣೆ. ಸೊ ಎಣ್ಣೆ ನೀವೇನಾದ್ರು ಸರಿಯಾಗಿ ಉಪಯೋಗಿಸದೇ ಇದ್ರೂ ಸಹಿತ BP ಬರುವಂತಹ ಸಮಸ್ಯೆ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಜಿಡ್ಡಿನ ಅಂಶಗಳಲ್ಲಿ ಎರಡು ವಿಧಗಳಿದೆ. ಒಂದನೆಯದ್ದು LDL and ಇನ್ನೊಂದು HDL, low density lipids, high density lipids ಅಂತ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ ಎಣ್ಣೆಗಳು ಏನಾದ್ರು ಸರಿ ಇಲ್ಲದೇ ಇದ್ದರೆ ಬಹಳಷ್ಟು ತೊಂದರೆ ಆಗುತ್ತೆ BP ಇರುವಂಥ ರೋಗಿಗಳಲ್ಲಿ. ಸೊ ಹೀಗಾಗಿ ಎಣ್ಣೆಯನ್ನು ನೀವು ಸರಿಯಾದ ಎಣ್ಣೆಯನ್ನು ದಿನಂಪ್ರತಿ ಉಪಯೋಗಿಸಿದರೆ ಒಳ್ಳೆಯದು ಅಂತ ನಾನು ನಿಮಗೆ ಎತ್ತಿಸ್ತಾ ಇದ್ದೀನಿ ಸ್ನೇಹಿತರೆ. ಜಿಡ್ಡಿನ ಪದಾರ್ಥಗಳನ್ನು ನೀವು ಬಹಳಷ್ಟು ಯೋಚನೆ ಮಾಡಿ ಯಾವ ಜಿಡ್ಡಿನ ಪದಾರ್ಥ ನಿಮ್ಮ ಒಂದು ದೇಹಕ್ಕೆ ಸರಿಯಾಗಿ ಹೊಂದುತ್ತೆ ಅಂಥ ಜಿಡ್ಡಿನ ಪದಾರ್ಥವನ್ನು ಉಪಯೋಗಿಸ್ಬೇಕು ಅಂತ ನನಗೆ ಎತ್ತಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಈ BP ಇರುವವ್ರಿಗೆ ಅಂತ ಹೇಳಿದರೆ ಸಕ್ಕರೆಯನ್ನು ಪೂರ್ತಿಯಾಗಿ ನಿಷೇಧಿಸಬೇಕು. ಯಾಕೆ ಅಂತ ಹೇಳಿದರೆ ಈ ಸಕ್ಕರೆಯಲ್ಲಿ ಬಹಳಷ್ಟು ರಾಸಾಯನಿಕಗಳು ಇರುತ್ತೆ. ಸೊ ಹೀಗಾಗಿ ಈ ಸಕ್ಕರೆ BP ಇರುವವರು ಪೂರ್ತಿಯಾಗಿ ನಿಂದ್ರಿಸಿದರೆ ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ವೈಟ್ ಪಾಯ್ಸನ್ ಅಂತಲೂ ನಾವು ಸಕ್ಕರೆಗೆ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಸಕ್ಕರೆಯನ್ನು ಪೂರ್ತಿಯಾಗಿ ಬಿಡಬೇಕು.
ಮತ್ತು ಯಾವ ಪದಾರ್ಥಗಳನ್ನು ತಿಂದರೆ ಒಳ್ಳೆಯದು ಡಾಕ್ಟ್ರೇ ಅಂತ. ಹಣ್ಣು ಮತ್ತು ತರಕಾರಿಗಳು, ಹಣ್ಣುಗಳು ಮತ್ತು ಹಸಿ ತರಕಾರಿಗಳನ್ನು ದಿನಂಪ್ರತಿ ಸೇವಿಸಿದಲ್ಲಿ BP ಇರುವಂತಹ ರೋಗಿಗಳಿಗೆ ಬಹಳಷ್ಟು ಉಪಯೋಗಕರವಾಗುತ್ತೆ ಅವರ ಒಂದು ಆರೋಗ್ಯ ವೃದ್ಧಿಯಲ್ಲಿ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಹಣ್ಣುಗಳನ್ನು ಸರಿಯಾಗಿ ತಿನ್ನಬೇಕು ಮತ್ತು ರಾ ವೆಜಿಟೇಬಲ್ಸ್, ಹಸಿ ತರಕಾರಿಗಳನ್ನು ಸರಿಯಾಗಿ ತಿಂದಿದ್ದೇ ಆಯಿತು ಅಂತ ಹೇಳಿದರೆ ನಮ್ಮ ಅಭಿಧಮನಿ ಮತ್ತು ಅಪಧಮನಿಗಳಲ್ಲಿ ಜಿಡ್ಡಿನ ಅಂಶ ಏನು ಶೇಖರಣೆ ಆಗ್ತಾ ಇರುತ್ತೆ ಅದು ಪೂರ್ತಿಯಾಗಿ ಹೊರಬರುತ್ತೆ. ಸೊ ಇದು ಬಹಳ ಮುಖ್ಯವಾದ ಒಂದು ಮಾಹಿತಿ ಸ್ನೇಹಿತರೆ. ಇನ್ನೂ ಒಂದು ಅಂಶ ಗಮನಿಸಬೇಕಾಗತಕ್ಕಂಥದ್ದು BP ಇರುವಂಥ ರೋಗಿಗಳು ಅಂತ ಹೇಳಿದರೆ ನೀರನ್ನು ಚೆನ್ನಾಗಿ ಕುಡಿಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ನೀರಿನ ಅಂಶ ನಮ್ಮ ದೇಹದಲ್ಲಿ ಏನಾದ್ರು ಕಡಿಮೆ ಆದ್ರೂ ತೊಂದರೆ ಆಗುತ್ತೆ, ಹೆಚ್ಚಾದ್ರೂ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಏನಾದ್ರು ಹೆಚ್ಚಾಯಿತು ಅಂತ ಹೇಳಿದರೆ ಅದು ಸ್ವೆಲ್ಲಿಂಗ್ ಬರುವಂತಹ, ಸ್ವೆಲ್ಲಿಂಗ್ ಅಂತ ಹೇಳಿದರೆ ಊತ ಬರುವಂತಹ ಒಂದು ಸಾಧ್ಯತೆಗಳು ಇರುತ್ತೆ ಯಾವುದೇ ಒಂದು ಅಂಗದಲ್ಲಿ ಉರಿಯೂತ ಏನಾರು ಇತ್ತು ಅಂತ ಹೇಳಿದರೆ. ಸೊ ಹೀಗಾಗಿ ಸಮ ಪ್ರಮಾಣದಲ್ಲಿ ನೀರನ್ನು ದಿನಂಪ್ರತಿ ಸರಿಯಾಗಿ ಸೇವಿಸಬೇಕು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಬೇಸಿಗೆ ಕಾಲದಲ್ಲಿ ನೀವು ಹೆಚ್ಚಿನ ನೀರನ್ನು ಕುಡಿದ್ರೆ ಒಳ್ಳೆಯದು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನೀರಿನ ಒಂದು ಸಮತೋಲನವನ್ನು ನಿಮ್ಮ ದೇಹದಲ್ಲಿ ಸರಿಯಾಗಿ ಕಾಪಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದರೆ ಡಿಹೈಡ್ರೇಷನ್ ಆಗಿ ನಮ್ಮ ಒಂದು ದೇಹದಲ್ಲಿ ಲವಣಾಂಶಗಳ ಏರ್ಪೇರಾಗುವ ಸಂದರ್ಭದಲ್ಲಿ BP low ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಏನು ಅಂತ ಹೇಳಿದರೆ, ಟೀ ಮತ್ತು ಕಾಫಿಯನ್ನು ಸೇವಿಸುವುದನ್ನು ಬಿಟ್ಟರೆ BP ಇರುವಂತಹ ರೋಗಿಗಳಿಗೆ ಬಹಳಷ್ಟು ಉಪಯೋಗಕರವಾಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಟೀಯಲ್ಲಿ ಟ್ಯಾನಿನ್ ಇರುತ್ತೆ, ಅದು BPಯನ್ನು ಉಲ್ಬಣತೆಗೊಳಿಸುತ್ತೆ, ಜಾಸ್ತಿ ಮಾಡುತ್ತೆ. ಕಾಫಿಯಲ್ಲಿ ಕೆಫಿನ್ ಅನ್ನುವ ಒಂದು ಪದಾರ್ಥವಿರುತ್ತೆ, ಆ ಕೆಫಿನ್ BPನ ಲೋ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಟೀ ಮತ್ತು ಕಾಫಿಯನ್ನು ಪೂರ್ತಿಯಾಗಿ ನಿಲ್ಲಿಸಿದರೆ ಬಹಳಷ್ಟು ಒಳ್ಳೆಯದು BP ಇರುವಂಥ ರೋಗಿಗಳು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ಪದಾರ್ಥ BPಯನ್ನು ಬಹಳಷ್ಟು ಹೆಚ್ಚು ಮಾಡುವುದು ಅಂತ ಹೇಳಿದರೆ ಟೊಬ್ಯಾಕೊ ಅಂತ ಹೇಳಿದರೆ ಧೂಮ್ರಪಾನ ಮಾಡುವುದು ಮತ್ತು ತಂಬಾಕನ್ನು ಉಪಯೋಗಿಸ್ಕೊಂತ. ಧೂಮ್ರಪಾನ ಮತ್ತು ತಂಬಾಕನ್ನು ಉಪಯೋಗಿಸ್ತಕ್ಕಂಥ ವ್ಯಕ್ತಿಗಳಲ್ಲಿ BP ಜಾಸ್ತಿ ಇರುವುದು ಸರ್ವೇ ಸಾಮಾನ್ಯ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ಮದ್ಯಪಾನ, ಆಲ್ಕೋಹಾಲ್ ಕುಡಿಯುವಂತಹ ಜನರಲ್ಲಿ BP ಹೆಚ್ಚಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ BP ಇರುವಂತಹ ರೋಗಿಗಳು ಈ ಎಲ್ಲ ಪದಾರ್ಥಗಳನ್ನು ಗಮನವಿಟ್ಟು ಸರಿಯಾಗಿ ನಿಯಂತ್ರಿತವಾಗಿ ಬಳಸಬೇಕು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ BP ಇರುವಂತಹವರು ತಮ್ಮ ದಿನಚರಿಯಲ್ಲಿ ಈ ಎಲ್ಲ ಪದಾರ್ಥಗಳನ್ನು, ನಾನಾಗಲೇ ಹೇಳಿದಂಥ ಎಲ್ಲ ಪದಾರ್ಥಗಳನ್ನು ಸಮಸ್ಥಿತಿಯಲ್ಲಿ ಉಪಯೋಗಿಸಿದರೆ ಒಳ್ಳೆಯದು. ಮತ್ತು ಈ ಟೀ, ಕಾಫಿ, ಆಲ್ಕೋಹಾಲ್ ಮತ್ತು ಟೊಬ್ಯಾಕೊ ಇವನ್ನು ಪೂರ್ತಿಯಾಗಿ ನಿಷೇಧಿಸಿದರೆ ಒಳ್ಳೆಯದು. ಸಕ್ಕರೆಯನ್ನು ಸಹ ನಿಷೇಧಿಸಿದರೆ ಒಳ್ಳೆಯದು ಅಂತ ನನಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಸೊ ಹೀಗಾಗಿ ಇದಿಷ್ಟು ಮಾಹಿತಿ. BP ಇರುವಂತಹ ರೋಗಿಗಳು ಈ ಒಂದು ಸರಿಯಾದ ದಿನಚರಿಯನ್ನು ಪಾಲಿಸಿದ್ದೇ ಆಯಿತು ಅಂತ ಹೇಳಿದರೆ ಅವ್ರಿಗೆ BP ಸಮಸ್ಥಿತಿಯಲ್ಲಿ ಇರುತ್ತೆ ಮತ್ತು ಅದರಿಂದ ಬರ್ತಕ್ಕಂಥ ರೋಗಗಳು ಕಡಿಮೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿ ಇದಿಷ್ಟು BP ಬಗ್ಗಿನ ಒಂದು ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.